ಎಲ್ಲರಿಗೂ ನಮಸ್ಕಾರ ನಾನು ಜ್ಯೋತಿ ಶ್ರೀನಿವಾಸ್ ತ್ಯಾಗರಾಜ ಯೋಗ ವೈಭವ ಎಂಬ ತ್ಯಾಗರಾಜ ಆರಾಧನೆಯ ರೂಪಕವನ್ನು ಸ್ವರರಾಗಸುಧ ಅಡ್ಮಿನ್ ಆದ ಶ್ರೀಮತಿ ವಾಣಿಯವರು ನಡೆಸಿಕೊಡುತ್ತಿದ್ದಾರೆ ನಾನು ಅದರಲ್ಲಿ ಭಾಗವಹಿಸುತ್ತಿದ್ದೇನೆ ನಾನು ಹಾಡುವ ತ್ಯಾಗರಾಜರ ಕೀರ್ತನೆ ರಾಮ ಇದು ದೇನುಕರಾಗದಲ್ಲಿ ತಾಳ ಆಗಿ ತಾಳಿಯ ನೀರು ರಾಮ ಈ ರಾಮದ ರಾಮನ ಕೀರ್ತನೆಯ ಸಂದರ್ಭ ಈ ರೀತಿ ಇದೆ ಓ ರಾಮ ನಮಗೆ ಭಕ್ತಿಯ ಮಾರ್ಗ ತಿಳಿದಿಲ್ಲ ಅದರ ಬಗ್ಗೆ ಸೂಕ್ತವಾದ ನಿನ್ನಲ್ಲಿರುವ ವಿಚಾರವನ್ನು ನನಗೆ ತಿಳಿಸು ಎಂದು ಆ ಭಗವಂತನನ್ನು ರಾಮನನ್ನು ತ್ಯಾಗರಾಜರು ಈ ರೀತಿ ಕೇಳಿಕೊಂಡಿದ್ದಾರೆ ಅದರ ಅರ್ಥ ಈ ರೀತಿ ಇದೆ ಈ ಇಡೀ ಜಗತ್ತಿನಲ್ಲಿ ಪುರುಷರು ಭಕ್ತಿಯ ಹಾದಿಯ ಅರಿವಿಲ್ಲದೆ ಮಾತ್ರ ಎಲ್ಲೆಡೆ ಉದ್ವಿಗ್ನತೆ ಸುತ್ತಾಡುತ್ತಾರೆ ಅವರು ಮುಂಜಾನೆಯಿದ್ದು ಅವರ ಅಪಹರಣಗಳಿಗೆ ಹಾಜರಾಗುತ್ತಾರೆ ಧರ್ಮದ ಲಾಂಛನಗಳನ್ನು ಧರಿಸುತ್ತಾರೆ ಮತ್ತು ಮಣಿಗಳನ್ನು ಆಧ್ಯಾತ್ಮಿಕ ಮತ್ತು ಧಾರ್ಮಿಕವೆಂದು ತೋರುತ್ತದೆ ಅದರ ಕೊಕ್ಕೆ ಅಥವಾ ವಂಚನೆಯಿಂದ ಹಣ ಸಂಪಾದಿಸುವ ಕಾರ್ಯ ತಂತ್ರವನ್ನು ರೂಪಿಸುವಲ್ಲಿ ಅವರು ನಿರತರಾಗಿದ್ದಾರೆ ಎಂದು ತ್ಯಾಗರಾಜರು ಆ ಕೀರ್ತನೆಯಲ್ಲಿ ಈ ರೀತಿ ವಿವರಿಸಿದರು That us my... I love വേഗന ചിഹ്ന മനീ ബോത്തി വേഗന dama. Um,